ಏನ್ಲಾ ಈಗ ಬುಟ್ಟಡ್ ಬಂದಿಯೋ ಇಲ್ಲ ಏನ್ ಮಾಡಿ ನೀನು?
ಇಲ್ಲ ಕಣವ, ಸೇರ್ಸ್ಕೊಳಂಗಿದ್ರೆ ಇವನು ಸೇರ್ಸ್ಕೊಳ್ಳಿ ನನ್ನ ಜೊತೆಗೆ, ಇಲ್ಲ ಅಂದ್ರೆ ಇಲ್ಲ. ಅವಳು ಇಲ್ಲ ಅಂದ್ರೆ ನಾನು ಇರಕ್ಕಿಲ್ಲ ಕಣವ. ಲೇ ಲೋಪರ್ ಬಡ್ಡಿ ಐದ್ನೆ, ತಲಗಿಲ್ಲ ಕೆಟ್ಟೋಗಿದ್ದದ ನಿನ್ಗೆ? ಎಷ್ಟೇ ಹೇಳ್ಬೇಕು? ಓ ಏನ್ ನಾಕಾಡ್ತಾ ಇದೀಯ ನಾಟಕವ ನೀನು? ಏನ್ ತಲಗಿಲ್ಲ ಒಂಟ್ಕಿಂಟೋಗಿದ್ದದ ಹೆಂಗ್ಲ ನಿನ್ಗೆ? ಲೋಪರ್ ಬಡ್ಡಿ ಐದ್ನೆ, ಅರ್ಥ ಮಾಡ್ಕೋಬೇಕು. ಅಷ್ಟು ಹೇಳಿದ್ರು ಅರ್ಥ ಮಾಡ್ಕೊತಾ ಇಲ್ಲ. ದರ್ದ್ರ ಬಡ್ಡಿ ಐದ್ನೆ, ಏನ್ಲಾಗಿದೆ ನಿನ್ಗೆ? ಏನ್ ಬಂದಿದ್ದದು ಅಂತ ಅದೇ ಕಂಗ್ ಆಡ್ತೈತಿ ನೀನು? ಮರುವಾದಿಯಿಂದ ಹಣ ಕಳಿಸ್ಬಿಟ್ಟು ಇರಕ್ಕಲೆ ನೀನು, ಜಾಸ್ತಿ ಹಾಡ್ಬೇಡ ನೀನು. ಅಪ್ಪ ಅವ್ವ ಅಂದ್ರೆ ಮರ್ಯಾದೆ ಇಲ್ಲ. ಅಲ್ಲ ಕಲ, ಉಡ್ಸ್ತವ್ರಿಗೆ ನೀನು ಮದುವೆ ಮಾಡೋದು ಗೊತ್ತಿತ್ತಿಲ್ವಾ? ಕರ್ಕೊಂಡು ಓಡ್ ಬಂದಿದ್ಯಲ್ಲ, ಏನು ಅಷ್ಟು ಆತ್ರವಾಗಿತ್ತ ನಿನ್ಗೆ? ಮದುವೆ ಮಾಡಕಂತ ತಡ್ಕೊಳ್ತಾನೆಯ? ಓ ಏನು ಬಡ್ಡಿ ಐದ್ನೆ, ದರ್ದ್ರ ಬಡ್ಡಿ ಐದ್ನೆ, ಮನೆ ಮರ್ಯಾದಿನೆಲ್ಲ ತೆಗ್ದಾಕ್ಬಿಟ್ಟಲ್ಲ. ಓ ಚೂರು ಪರಾರುವೆ ಉಳಿಸ್ಕೊಂಡು ಇರೋದಂದ ಏನಯ್ಯ? ಥು, ನಿನ್ನಂತವ್ರು ಇದ್ಬಿಟ್ರೆ ಸಾಕು, ಮಕ್ಳು ಒಬ್ರು ಇದ್ಬಿಟ್ರೆ ಸಾಕು, ಮನೆ ಮರ್ಯಾದಿನ ಬೆಳಗ್ಬಿಡ್ತಿದ್ರಿ. ಹ್ಞೂ ಚೆನ್ನಾಗಿ ಬೆಳಗ್ಬಿಡ್ತಿದ್ರಿ. ಥು, ನಿಮ್ ದರ್ದ್ರ ಬೈಲಿಟ್ಟಾಕ ನಿನ್ ಹೇಗ್ತಿಗ್ ಬೆಂಕಿ ಹಾಕ. ನಿನ್ನ ಇಷ್ಟು ದಿವಸ ಗಂಟ ಸಾಕದ್ ಬದ್ಲು ಅಲ್ಲೇ ಹುಟ್ಟಾಗ್ಲೇ ಕತ್ತಮ್ ಸಾಯಿಸ್ಬಿಡ್ಬೇಕಾಯ್ತು. ಹೋಗಿ ಹೋಗಿ ಮಗ ಕಿರಿ ಮಗ ಸಣ್ಣವನು ಸಣ್ಣವನು ಚಿಕ್ಕವನು ಅನ್ಕೊಂಡು ಬೆಳಕಲ್ಸ್ಪ ಬಂದಿದ್ಕೆ ಸರಿಯಾಗಿ ಮರುವಾದಿ ಮಾಡ್ದೆ ನೀನು. ಏನಾರು ಆಗ್ಲಿ ಸರಿಯಾಗಿ ಮಾಡ್ಬೇಕಂತ ತಕೋ ನೀನು. ದರ್ದ್ರ ನನ್ನ ಹಾಟ್ಕಳ್ನೆ. ಏನೋ ಹೆಣ್ಗೇನೋ ದರಿದ್ರ ಆಗಿತ್ತಾ, ಬರ ಬಂದಿತ್ತಾ? ಎಷ್ಟು ಜನ ನಿಂತಿದ್ರು ನಿಮ್ಮ ಮನೆಗೆ ನಾವೇನ್ ಕೊಡ್ತೀವಿ, ನಿಮ್ಮ ಮನೆಗೆ ನಾವೇನ್ ಕೊಡ್ತೀವಿ ಅನ್ಕೊಂಡು ಎಲ್ಲನೂ ಹಾಳು ಮಾಡ್ಕೊಬಿಟ್ಟಲ್ಲ. ತೋಲ್ಗು ಈ ಮನೆ ಬಿಟ್ಟು. ನೀನೊಬ್ಬನೇ ಇರಕ್ಕಿಲ್ಲ ಅಂದ್ರೆ ತೊಲಗ್ಲ. ನೀನೇನು ಅಷ್ಟು ಭಂಗ ಬಲ್ಗುದಿಂದ ನಿನ್ನ ಇಲ್ಲಿರುವಂತ ಏನು ಹೇಳ್ಬೇಕಾಗಿಲ್ಲ. ಸರಿ ಕತ್ ಬಿಡಪ್ಪ, ಸರಿ ಕತ್ ಬಿಡು. ಬೇಡ ಅಂದಮೇಲೆ ನಾನೇನೋ ಅಷ್ಟು ಮಾನ್ಗೆಟ್ಟೇನು ಹೋಗಿಲ್ಲ ಕತೆ. ನೀನು ಬೇಡ ಅಂದಮೇಲೆ ಇರಕ್ಕೆ ಕೈ ಕಾಲು ಶಕ್ತಿ ಆಗವೆ, ದುಡ್ಕೊಂಡಿರ್ತೀನಿ. ಅಪ್ಪ ಅಂತ ಮರ್ಯಾದಿಲ್ದಾನೆ ಎಂತ ಮಾತಾಡೋಣ, ಜಾಡ್ಸು ಅದ್ಬಿಡ್ತೀನಿ. ದರ್ದ್ರ ಬಡ್ಡಿ ಐತ್ನೆ. ಅವನ್ ಬಡ್ಕಂಡೆ ನಾನು ಎಷ್ಟಲ್ಲಿ ಇರ್ಸ್ಬೇಕು ಅಷ್ಟಲ್ಲಿ ಇರ್ಸು ಅಂತ ತಲೆ ಮೇಲೆ ಕೂರ್ಸ್ಕೊಬಿಟ್ಲು ಅವ್ವ.
ಇಂಥವನ್ನ ಎತ್ತಿದ್ಕೆ ನನ್ನ ಜೀವನ ಸಹ ಆತರ ಆಗೋಯ್ತು. ಹಾಳು ಮಾಡಿ ಕೊಡ್ಸ್ಬಿಟ್ಟ ನನ್ನ ಮನೆನೆಲ್ಲಾನುವೇ. ನನ್ನ ಮನೆ ಹಾಳು ಮಾಡ್ಬಿಟ್ಟ ದರ್ದ್ರ ನಾನು ಹಾಟ್ಕೊಳ. ಇನ್ನೊಂದ್ಗಳಿಗೆ ನನ್ನ ಕಣ್ಣು ಮುಂದೆ ಇದ್ರೆ ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಮೆಟ್ಟಿನಲ್ಲಿ ಬರ್ಸ್ಬಿಡ್ತೀನಿ ಹಂಗೆಯ ಮೆಟ್ಟಲ್ಲಿ. ಮಗ ಮಗ ಅಂತ ಸಾಕಿ ಸಲಿ ಬೆಳೆಸಿ ಮಾಡಿದ್ಕೆ ಸರಿಯಾಗಿ ಮಾಡ್ದ. ಅದು ಯಾವಳನ್ನ ಗಂಟು ಹಾಕೊಂಡು ನೋಡ್ರೆ ಕೈಗಿಲ್ಲ ಮುಗ್ಗಿಲ್ಲ ಕಿವಿಗಿಲ್ಲ, ಅದು ಯಾವ ಬಿಕಾರಿ ಕರ್ಕ ಬಂದಿದ್ದಾನೋ ನನಗಂತೂ ಗೊತ್ತಿಲ್ಲ. ದದ್ರ ದರದ್ರ ನಾನು ಹಾಟ್ಕಳ್ನೆ, ನಿನ್ ಹೇಗ್ತಿಗ್ ಬೆಂಕಿ ಹಾಕ. ಏನು ರೋಗ ಬಂದಿತ್ತು ನಿನಗೆ? ಯಾವ ರೋಗ ಬಂದಿತ್ತು ಅಂತ?
ಏ ಸರಿ ಬಿಡವ, ಜಾಸ್ತಿ ಮಾತಾಡ್ಬೇಡ ನೀನು. ಆಯ್ಕಿಲ್ಲ ತಾನೇ, ನಾನು ಇರ್ತೀನಿ, ನಂಗೆ ಸಾಕೋದು ಗೊತ್ತು. ನೀವು ಬೇಡ ಅಂತ ತಕ್ಷಣ ಏನು ಬಿಟ್ಬಿಡಕ್ಕಾಗದ? ಅವಳು ನನ್ನ ನಂಬ್ಕೊ ಬಂದವಳೆ.
ಹೋಗ್ಲೇ, ನಾನು ಕಂಡಿನಿ ಕತೆ. ನಿಮ್ಮಂತವ್ರನ್ನ ಎಷ್ಟು ಜನ ನಾನು ನೋಡಿಲ್ಲ. ಅವ್ವ ಅಪ್ಪನೇ ಬಿಟ್ಬಿಟ್ಟು ಬಂದವಳೆ ಅಂದ್ರೆ ನೀನು ಬಿಟ್ಬಿಟ್ಟು ಹೋಗೋಣ ಅಂತ ಏನ್ ಗ್ಯಾರಂಟಿಲ್ಲ? ಏನ್ ಗ್ಯಾರಂಟಿ? ಅವ್ವ ಅಪ್ಪನೇ ಬಿಟ್ಬಿಟ್ಟು ಬಂದಿರೋಳು, ನಿನ್ನೊಂದ್ ದಿವಸ ಬಿಟ್ಬಿಟ್ಟು ಬರ್ತಾಳಾಗ ಬರ್ತಿದಿ. ನೀನು ಯಾವತ್ತಿದ್ರು ಈ ಬಾಗಿಲು ತೆಗ್ದಿರ್ತದೆ ಬಾ. ಈಗಲೂ ಹೇಳ್ತಾರದು ಒಂದೇ ಮಾತು, ಅವಳನ್ನ ಬಿಟ್ಬಿಟ್ಟು ನೀನು ಬಾ, ನಾವಿಲ್ಲಿ ಇರ್ಸ್ಕೊತೀವಿ, ಅವಳನ್ನ ಬಿಟ್ಬಿಟ್ಟು ಬಾ ನೀನು ಹೇಳ್ತಾವ್ನಿ. ಸುಮ್ಮನೆ ಅರ್ಥ ಮಾಡ್ಕೊಂಡು ಬಂದ್ಬಿಡು ಆರಾಮಾಗಿ, ಆಸ್ತಿ ಪಾಸ್ತಿ ಅದೇ ಉಣ್ಕೊಂಡು ಹೆಂಗೋ ಮಾಡ್ಕೊಂಡು ಕೆಲಸ ಮಾಡಿದ್ರೆ ಮಾಡು, ಗೇದ್ರೆ ಗೆತ್ತು, ಇಲ್ಲ ಅಂದ್ರಿರು. ಹಾಂ, ತೆಂಗಿನ ತೋಟ ಅದೇ ನೋಡ್ಕೊಂಡು ಆರಾಮಾಗಿ ಇದ್ಬಿಡು. ನಾವಿಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ. ಹೆಣ್ಣು ಬೇಕಾ? ಒಂದು ಅಚ್ಚುಕಟ್ಟಾಗಿರೋದ ಚಂದುಳ್ಳಿ ಹೆಣ್ಣು ತಂದು ಮದುವೆ ಮಾಡ್ತೀವಿ. ಎಷ್ಟು ವರದಕ್ಷಿಣೆ ಬೇಕು? ಕೈ ತುಂಬ ವರದಕ್ಷಿಣೆ ಕೊಡ್ತಾರೆ, ನಾ ಎಲ್ಲ ಮಾಡ್ತಾರೆ. ನೋಡು, ಈಗಲೂ ಮಗ ಅಂದ್ಬಿಟ್ಟು ಪದೇ ಪದೇ ಹೇಳ್ತಾವ್ನಿ. ಅದು ಯಾವಳ ಹಿಂದ್ಕುಟೆ ಹೋಗ್ಬಿಟ್ಟು ನಿನ್ನ ಜೀವನನ ಹಾಳು ಮಾಡ್ಕೋಬೇಡ. ಇವಿ ನೆನ್ನೆ ಇವತ್ತು ಬಂದಿರೋಳೆ ಇಷ್ಟು ಹೆಚ್ಚು ಆದರೆ ಆಗ್ಲಿಂದ ಸಾಕಿ ಬೆಳೆಸಿರೋರು ನಾವು. ನಮ್ಮನ್ನ ಹೆಂಗೆ ನೋಡ್ಕೋಬೇಕು ನೀನು? ನೋಡು ರಾಕಿ, ಇದೆಲ್ಲ ಚೆನ್ನಾಗಿ ಕಾಣಕ್ಕಿಲ್ಲ, ನೋಡೋಕ್ಕೂ ಚೆನ್ನಾಗಿರಕ್ಕಿಲ್ಲ, ಅಕ್ಕಪಕ್ಕದವರು ಚೆನ್ನಾಗಿ ಅನ್ನಕ್ಕಿಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಸುಮ್ಮನೆ ಬೈಲಿ ನೀನು, ಒಳಗೆ ಬೈಲಿ. ಬಂದವಳು ಯಾವ ದಾರಿಲಿ ಬಂದೋ ದಾರಿಲಿ ಹೋಯ್ತಾಳೆ, ಬೈಲಿ ನೀನು, ತಲೆ ಕೆಡ್ಸ್ಕೊಬೇಡ. ಅದು ಯಾವ ಜಾತಿಯೋ ಅದು ಯಾವ ಕುರುವೋ ಏನೋ ಎತ್ತುವೋ ಕರ್ಕ ಬಂದು ನೀನು ಮನೆಯಲ್ಲೆಲ್ಲನೂ ಹಾಳು ಮಾಡಬೇಡ. ಬೈಲಿ ನೀನು, ಬೈಲಿ ಒಂದ್ಸಲಲ್ಲ ಬೈಲಿ. ಬೇಕಾರೆ ಏನು ನಿನ್ನ ಕಷ್ಟ ಸುಖ ಏನು ಮದುವೆ ಮಾಡಬೇಕಾ? ಬೇಕಾದ್ರೆ ನಾಳೆಗೆ ರೆಡಿ ಆಗ್ತದೆ. ಹೇಳಿದ್ರೆ ಈಗಲೇ ರೆಡಿ ಆಗಕ್ಕೆ ಕೂತವ್ರೆ. ನಾನು ನಿನ್ನ ಮದುವೆಗೆ ಹ್ಞೂ ಅಂದರೆ ಅವಳು ಬಿಟ್ಬಿಡ್ತೀನಿ ಅಂತ ಒಂದು ಮಾತನ್ನು. ಬೈಲಿ, ನಿನ್ನ ತಲೆ ಕೆಡ್ಸ್ಕೊಬೇಡ ಎಲ್ಲಕ್ಕೂ. ನಾನು ಇವನೇ ಬೈಲಿ, ಅವಳು ಬಿಟ್ಬಿಟ್ಟು ಬೈಲಿ ನೀನು.
ಅವ್ವ, ನೀನು ಎಷ್ಟು ಹೇಳಿದ್ರು ಅಷ್ಟೇ, ನೀನು ಎಷ್ಟು ಏನು ಮುಟ್ಟಿದ್ರು ಅಷ್ಟೇ. ನಾನು ಮಾತ್ರ ಇವಳನ್ನ ಬಿಡಲ್ಲ. ಬುಡಕವ ನಾನು ಮದುವೆ ಮಾಡ್ಕೊಂಡ್ ಬಂದಿರೋದು ಇವಳ ಜೊತೆಗೆ ಬಾಳಿ ಬದುಕಕ್ಕೆ, ಇದ್ರು ಇವಳ ಜೊತೆಗೆ ಸತ್ರು ಇವಳ ಜೊತೆಗೆ ಬೇಕಾಗಿಲ್ಲ ಕಣವ ನನಗೆ. ಇಷ್ಟ ಇಲ್ಲದವಳ ಜೊತೆಗೆ ಎಷ್ಟು ದಿವಸ ಅಂತ ಬೇಡನೆ. ಆಸ್ತಿನೂ ಬೇಡ, ಬದುಕು ಬೇಡ, ವರದಕ್ಷಿಣೆ ಬೇಡ, ಏನು ಬೇಡ. ಅಂಬ್ಲಿಯ ಗಂಜಿನಾರು ಆಗ್ಲಿ ಇವಳ ಜೊತೆ ಕುಡ್ಕೊಂಡು ನಾನು ಇವಳ ಜೊತೆನೆ ಬದುಕ್ತೀನಿ, ಅರ್ಥ ಆಯ್ತಾ? ನಾನು ಬರ್ಗಿರಕಿಲ್ಲ. ಹೋಗ್ಲಾ, ಹೋಗು, ನೀನು ಹಣೆ ಬರ ಅನ್ಭವಿಸು ಹೋಗು. ಹೋಗ, ಸುಮ್ನಿರು. ಅದೇ ಕಂಗಾಡ್ತಾ ಮಗ ಅನ್ಬಿಟ್ಟು ನೀನು ಒಂದಿನ ಹೊಟ್ಟೆ ತಣ್ಣೀರ್ ಬಟ್ಟೆ ಹಾಕೊಂಡಾಗ ಗೊತ್ತಾಯ್ತದೆ. ಪ್ರೀತಿ ಪ್ರೀತಿ ಅಂತ ದೊಡ್ಡದಾಗ ಅಂತಾನಲ್ಲ ಉಸ್ತಾಗ ಪ್ರೀತಿ ಬಂದು ಊಟ ಕೊಡಕಿಲ್ಲ, ಇಲ್ಲ ಮತ್ತೊಂದು ಕೊಡಲ್ಲ. ನಾವು ನಾವು ಕೊಡ್ತಿದ್ದು ಕಾಸು ಕಾಸು ದುಡ್ಡು ಕಾಸು ಕೊಡೋದು, ಬೆಳೆಗಳು ಕೊಡೋದು, ಪ್ರೀತಿ ಎಲ್ಲ ಕಣಪ್ಪ ಕೊಡೋದು. ಉಣ್ಣಕ್ ತಿನ್ನಕ್ ಆಯ್ಕಿಲ್ಲ ಅವೆಲ್ಲ. ಗೊತ್ತಾಯ್ಕಿಲ್ಲ ನಿನ್ಗೆ ಈಗಲೇ ಮಗನೇ, ಈಗ ಗೊತ್ತಾಯ್ಕಿಲ್ಲ ನಿನ್ಗೆ. ಹೋಗು, ಕಷ್ಟ ಸುಖ ಅನ್ಭವಿಸ್ತಿದ್ಯಾ, ಆಚ್ಕೊಬಿಟ್ಟು ಅನ್ಭವಿಸು. ಈಗ ಹಣಿ ಹಣಿ ಬರ್ತದಲ್ಲ, ಟೈಮ್ ಟೈಮ್ ಸರಿಯಾಗಿ ಮುಂದ್ ಮುಂದಕ್ಕೆ ತಟ್ಟೆ ಬರ್ತದಲ್ಲ, ಗೊತ್ತಾಯ್ತಿಲ್ಲ ನಿನ್ಗೆ ಕಷ್ಟ ಸುಖ. ಹೋಗು, ಅದು ಯಾವ ಪ್ರೀತಿ ಅದು ಯಾವ ಪ್ರೇಮ ನಿನ್ಗೆ ಊಟ ಕೊಟ್ಟದೋ ನಾವು ನೋಡ್ತೀವಿ. ಹೋಗು, ಒಂದ್ 4 ದಿವಸ ಆಚೆ ಬಸ್ ತೋರ್ಸು, ಗೊತ್ತಾಯ್ತದೆ ನಿನಗೆ. ಆಗ ನೀನೇ ತಿಕಾಕ ಬರಕಿಲ್ವೇನ ಇಲ್ಲಿ. ಈ ಬಡ್ಡಿ ಆಯ್ತು ನಿನಗೆ ಎಷ್ಟು ಹೇಳಿದ್ರು ಅಷ್ಟೇಯ. ಥೂ, ಹೊಡ್ಕಳಿಸ್ರಲ್ಲ ಅವನ್ನ. ನಡಿ ಜಯ, ಇಷ್ಟ ಇಲ್ಲ ಅಂದಮೇಲೆ ಏನು ಮಾಡಕ್ಕಿರ್ಬೇಕು, ನಡಿ.
ರಾಕಿ, ಹೇಳದ್ ಕೇಳು ನೀನು, ಹೊಸಿ ಅರ್ಥ ಮಾಡ್ಲಾ, ಅರ್ಥ ಮಾಡ್ಕೊ ನೀನು. ಈ ಥರ ಹಾಡ್ಬೇಡ ನೀನು ಮೊಣ್ ಮೊಣ್ಣಂಗೆ, ಹೊಸಿ ಅರ್ಥ ಮಾಡ್ಕೊ ನೀನು. ಅದೇ ಕಂಗಾಡ್ತಿದ್ದಿ, ಜೀವನ ಕಷ್ಟ ಕಣಪ್ಪ, ನಾವು ಅನ್ಕೊಂಡಂಗೆ ಸುಲಭ ಇಲ್ಲ. ಅಲ್ಲ ಕಲ, ಅವಳಿಗೋಸ್ಕರ ನಾನು ನನ್ನೇ ಬಿಟ್ಟು ಹೋಯ್ತಿದ್ಯಲ್ಲ ನೀನು. ಏನೇ ಕೇಳಿದ್ರು ಏನೇ ಮುಟ್ಟಿದ್ರು ಇಲ್ಲ ಅಂದಿಲ್ಲ ಇಲ್ಲಿ ಗಂಟ.
ಸರಿ ಕಣವ, ನೀನು ಹೇಳ್ದಂಗೆ ಕೇಳ್ತೀನಿ. ಜೈನ ಇಲ್ಲೇ ಉಳಿಸ್ಕೊಬಿಡು ಮತ್ತೆ.
ಅದೇಂಗಾದದು? ಅದು ಹೆಂಗಾದದು? ಓ ಚಂದ್ಕನಂಗೆ ಮಾತಾಡ್ತಾ ಇದೆ ನೀನುವೇ, ಅದು ಹೆಂಗಾದದು? ಬೇಕಾಗಿಲ್ಲ, ನಮ್ಮ ಮನ್ಸು ಕಿಡಿಸ್ನಿಲ್ಲ ಅಂದ್ಮೇಲೆ ಬೇಕಾಗಿಲ್ಲ. ನಾವ್ ಯಾವತ್ತೂ ಒಪ್ಕೊಳಕಿಲ್ಲ ಅವಳು ಈ ಮನೆ ಸೊಸೆ ಅನ್ಬಿಟ್ಟು. ಮನೆ ಸೊಸೆ ಯಾಕೆ ನೀನು ಎಡ್ತಿ ಅಂತ ನಾವು ಒಪ್ಕೊಳಕ್ಕೆ ಇಲ್ಲ. ಇನ್ನು ನಾವೇನು ಅವಳ ನೋಡಿ ಶಾಸ್ತ್ರ ಸಂಬಂಧ ಆಗಿ ನಾಲ್ಕು ಜನ ನೋಡಿ ಕರ್ಕೊಂಡು ಮದುವೆ ಮಾಡ್ಕೊಂಡ್ ಬಂದಿದ್ದಾವ? ಇಲ್ಲ ಸಪ್ತಪದಿ ತುಳಿಸ್ಕೊಂಡು ನಾಲ್ಕು ಜನ ಮುಂದೆ ತಾಳಿ ಕಟ್ಸಿದೀಯೋ ಏನೋ ಒಂದು ಅಷ್ಟು ದರನೇ ಆತಕಬಿಟ್ಟು ಕಟ್ಕೆ. ಇದು ಒಂದು ಸೀಮ್ಗಿದೆ ಮದುವೆ, ಇದು ಒಂದು ಸಂಬಂಧ, ಇದು ಒಬ್ಳು ಹೆಡ್ತಿ. ನಡಿ ನಡಿ, ಕಲ್ಸ್ಬಿಟ್ಟು.
ನಡಿ ಜಯ, ಈ ಥರ ಇರೋದು ಇಲ್ದೋರು ಇಲ್ಲ, ನಡಿ.
ನೋಡು, ಈಗ ಹಂಗೆ ಹೋದ್ರೆ ಗೊತ್ತಾಯ್ಕಿಲ್ಲ ನಿನ್ಗೆ. ಅನ್ಭವಿಸ್ತಿದ್ಯಲ್ಲ ಮಗನೇ, ಆಗ ಗೊತ್ತಾಗೋದು. ಮರುವಾದಿಯಿಂದ ಇಲ್ಲಿ ಇರೋದ್ ಕಲಿ ನೀನು. ದುರಂಕಾರ ನೋಡು, ದುರಂಕಾರವಾ. ಸುಮ್ನಿರಪ್ಪ, ಕರಿಬೇಡ. ದೊಡ್ಡ ಹೊಸ್ತಾಗ್ ಬರ್ತಾನೆ ಕತೆ. ಬಡ್ಕಂಡೆ ನಾನು ಕಿರಿಯವನು ಅಂತ ತಲೆ ಮೇಲೆ ಕೂರ್ಸ್ಕೋಬೇಡಿ ಅಂತ. ಹೊಲ್ದಲ್ಲಿ ಗೈಸಿಸಿ ಚೆನ್ನಾಗಿ ಅಂದ್ರೆ ಹೊಲಕ್ಕೆ ಬಂದ್ಬಿಟ್ಟು ಹಂಗೆ ಒಂದು ಸೈಡ್ ಕೂತ್ಕೊಬಿಡ ಅವನು. ಕೆಲಸ ಕೆಮ್ಮಿ ಮಾಡ್ದಾನೆ, ಹೆಂಗ್ ಸಾಕನು ನೋಡ್ತೀನಿ. ಅದು ಯಾವಳ ಹೆಚ್ಚು ಅನ್ಕೊ ಹೋಗವನೆ, ನಮ್ಗಿಂತ ಅವಳೇ ಹೆಚ್ಚಾಗೋದ್ಲ. ಸರಿಯಾಗಿ ಮಾಡ್ಕಳಿಸ್ತಾಳೆ ಕತೆ.
ಲೇ, ನಿನ್ನ ಹೆಡ್ತಿ ಬಂದ್ಬಿಟ್ಟು ನೋಡ್ತಾ ನಿಂತಾಳೆ ಕಲ, ನೋಡ್ತಾ ನಿಂತಾಳೆ. ಅದರ್ದ್ರ ಮುಂಡೆಗೆ ಗೊತ್ತಿರ್ಬೇಕು ಈ ವಿಚಾರ ಎಲ್ಲ. ಸಂಜೆ ಗಂಟ ಅದಕ್ಕೆ ಅದಕ್ಕೆ ತಿರುಗ್ತಿದ್ನಲ್ಲ, ಅದಕ್ಕೆ ಅನ್ಕೊಂಡು ಗೊತ್ತಿರ್ತದೆ. ಕೇಳಿ ನೋಡು. ಹೇಳಿಲ್ಲ ಅಂದ್ರೆ ಒಂದ್ ಹಾಕ್ಬಿಡು, ಬಾಯ್ ಬಿಡ್ತಾಳೆ. ಇವಳು ಯಾರು ಏನು ಎತ್ತ ಯಾವ್ದಾರು ಒಕ್ಲು ಅಂತ ಆಮೇಲೆ ಗೊತ್ತಾಯ್ತದೆ. ಒಂದ್ ಹಾಕ್ಬಿಡು ಈಗ. ದರದ ನನ್ನ ಹಾಟ್ಕೊಳಗಿತ್ತಿ ಬಂದು ನಿಂತಾಳೆ ಚೆನ್ನಾಗಿ. ಮುಂದೆ ಬಂದ್ಬಿಟ್ಟು ಒಳ್ಳೆಯ ನಿಂತಿರೋ ಚಂದ ನೋಡು, ನಿಂತಿರೋ ಚಂದ ಹುಟ್ ಕಳ್ಸೀವ್ನಿ, ಹೋಗಿ ಕೇಳುವ ಯಾವ ಊರವಳು ಅಂತ. ಗೊತ್ತಾದ್ರೆ ಯಾರ ಮನೆಗೆ ಹೋಗ್ಬಿಟ್ಟು ಚೆನ್ನಾಗಿ ಮರ್ಯಾದೆ ತೆಗ್ದುಟ್ಟು ಬರದ. ಅದು ಯಾವ ಊರೊಳಗೆ ಕರ್ಕೊ ಬಂದಿದ್ದಾನೋ, ಯಾವ ಮನೆಯೊಳಗೆ ಕರ್ಕೊ ಬಂದಿದ್ದಾಳೋ, ಆ ಬಿಕಾರಿ ಕರ್ಕೊ ಬಂದಿದ್ದಾನೋ ಕಣಯ್ಯ. ಪ್ರೀತಿ ಪ್ರೀತಿ ಅಂತ ಬಡ್ಕತ್ತಾಕುತ್ತಾವನೆ. ಇವ್ನಿಗೆ ಏನು ರೋಗ ಬಂದಿರೋದು? ಇವನ್ಗೆ ಬುದ್ಧಿ ಇರೋದೋ ಇಲ್ವೋ? ಈ ವಯಸ್ಸವೆಲ್ಲವ ಹಿಂಗೆ ಹಾಳಾದವು. ಉಡ್ಸ್ತವ್ರಿಗೆ ಮರ್ಯಾದೆ ಕೊಡಕ್ಕಿಲ್ಲ, ಏನು ಕೊಡಕ್ಕಿಲ್ಲ. ಈಗ ಗೊತ್ತಾಯ್ಕಿಲ್ಲ ಅವ್ರಿಗೆ, ಅನುಭವಿಸ್ದಾಗ ಗೊತ್ತಾಯ್ತದೆ. ನಾವು ಕೇಳಕ್ಕಿಂತ ಮುಂಚೆಗ್ಲೇ ಏನು ಬೇಕು ಅಂತ ನಾವೇ ತಕೊಟ್ಬಿಡೋದು ಮಟ್ಬಿಡೋದು ಮಾಡ್ತೀವಲ್ಲ, ಗೊತ್ತಾಯ್ಕಿಲ್ಲ ಇವಕ್ಕೆ. ಒಂದು ನಾಲ್ಕು ಅಕ್ಷರ ಓದ್ಸೋದೇ ತಪ್ಪು ಇವಕ್ಕೆ. ಚೆನ್ನಾಗಿ ಓದ್ಕೊಂಡಿರ್ಲಿ ಮಟ್ಕೊಂಡಿರ್ಲಿ ಅಂತ ಒಂದು ನಾಲ್ಕು ಅಕ್ಷರ ಓದಿಸ್ತೀವಲ್ಲ, ಅದೇ ನಾವು ಮಾಡೋ ತಪ್ಪು. ಓದಿಸ್ಲಬಾರ್ದು ಗಿದಿಸ್ಲಬಾರ್ದು. ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಓದಿಸ್ಬಿಟ್ಟು ಹೆಸ್ರು ಬರೆಯಂಗೆ ಮಾಡ್ಬಿಟ್ಟು ದನಗಿರ ಮೇಯ್ಸಕ್ಕಾಗಿಸ್ಕೊಂಡಿದ್ರೆ ಸರಿಯಾಗೋದು. ನಾವು ಓದಿ ಅಂತ ಒಂದು ಕಾಲ್ಗಿರ ಕಳಿಸ್ತು ದರ್ದ ನನ್ನ ಹಾಟ್ಕೊಳ ಇಂಥ ಕೆಲಸ ಮಾಡ್ಬಿಟ್ಟು ಮಾನ ಮರ್ಯಾದೆ ತೆಗೆದುಬಿಟ್ಟಲ್ಲ, ಮಾನ ಮರ್ಯಾದೆಯ.
ಅನ್ಭವಿಸ್ತಾನೆ ತಗೋ, ಅನ್ಭವಿಸ್ತಾನೆ. ಎಷ್ಟು ದಿವಸ ಇವನ ಆಟ ನಾನು ನೋಡ್ತೀನಿ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.